ಪ್ರಸ್ಥದ ರೂಮಿನಲ್ಲಿ ಕುಳಿತುಕೊಂಡು ಕಾವ್ಯಳ ಬರುವಿಕೆಗಾಗಿ ಎದುರು ನೋಡುತ್ತಾ ಊಹೆಗಳಲ್ಲಿ ವಿವರಿಸುತ್ತಿದ್ದಾನೆ ಆಕಾಶ್. ಕಾವ್ಯಳ ತಾಯಿ, ಅತ್ತೆ ಹಾಗೂ ಮುತ್ತೈದೆಯರು ರೆಡಿ ಮಾಡಿ ಅವಳನ್ನು ರೂಮಿನೊಳಗೆ ಕರೆದುಕೊಂಡು ಬಂದು ಮಂಚದ ಮೇಲೆ ಆಕಾಶ್ ಎದುರಿಗೆ ಕುಳಿಸಿದರು. ಅವರಿಬ್ಬರಿಗೂ ಆರತಿ ಮಾಡುತ್ತಾ ಹಾಡು ಹೇಳಿದರು. ಐದು ಜನ ಮುತ್ತೈದೆಯರು ಒಬ್ಬೊಬ್ಬರಾಗಿ ಬಂದು ಅಕ್ಷತೆಯ ಕಾಳು ಹಾಕಿ ಆಶೀರ್ವಾದ ಮಾಡಿ ಹೋದರು. ಕಾವ್ಯ ಎದ್ದು ಹೋಗಿ ಬಾಗಿಲು ಹಾಕಿ ಬಂದು ಮೌನವಾಗಿ ಮಂಚದ ಮೇಲೆ ಕುಳಿತುಕೊಂಡಳು. ಆಕಾಶ್ ಅವಳ ಪಕ್ಕಕ್ಕೆ ಜರುಗಿ ಗಟ್ಟಿಯಾಗಿ ಹಗ್ ಮಾಡಿಕೊಂಡನು. ಮೊದಲ ಸ್ಪರ್ಶದ ಮುಜುಗರ, ಸಂಕೋಚ ಏನೂ ಇಲ್ಲದಂತೆ ಬಿಗಿದುಕೊಂಡಿರುವ ಕಾವ್ಯಳ ಮುಖವನ್ನು ಮೇಲಕ್ಕೆತ್ತಿದನು. ತಕ್ಷಣವೇ ಅವಳು ಕಣ್ಣುಗಳನ್ನು ಕೆಳಗಿಳಿಸಿಕೊಂಡಳು. ಕಾವ್ಯ, ಕಮಾನ್ ಎನ್ನುತ್ತಾ ಅವಳ ಕೆಂಪಾದ ತುಟಿಗಳ ಮೇಲೆ ಮುದ್ರೆ ಹಾಕಬೇಕೆಂದು ಅವಳ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಹತ್ತಿರಕ್ಕೆ ಜರುಗಿದನು. ತುಟಿಗಳನ್ನು ಒಳಗಡೆ ಮಡಚಿ ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡಳು ಕಾವ್ಯ. ಅಷ್ಟೇ, ಅವಳನ್ನು ಬಿಟ್ಟು ದೂರ ಸರಿದನು ಆಕಾಶ್. ಅವಳ ಮುಖದ ತುಂಬ ಬೆವರು. ಅವನಿಂದ ದೂರ ನಿಂತಿದ್ದಾಳೆ. ಅವಳ ಬಳಿ ಬಂದು ಭುಜದ ಮೇಲೆ ಕೈಗಳನ್ನು ಹಾಕಿ, "Are you okay Kavya? Any problem?" ಎಂದನು. "ನಥಿಂಗ್, ನಥಿಂಗ್" ಎಂದಳು ನಿಧಾನವಾಗಿ. "ಬಾ, ಕುಳಿತುಕೊಂಡು ಮಾತನಾಡಿಕೊಳ್ಳೋಣ. No hurry, take your own time" ಎಂದು ಮಂಚದ ತನಕ ಕರೆದುಕೊಂಡು ಹೋದನೆ ವಿನಃ ಅರ್ಧ ರಾತ್ರಿಯ ತನಕ ಪ್ರಯತ್ನಿಸಿದರೂ ಅವಳ ಮೌನವನ್ನು ಮುರಿದು ಮಾತನಾಡಿಸಲು ಆಗಲಿಲ್ಲ. ಅರ್ಧರಾತ್ರಿ ನಿದ್ದೆ ಬರುವ ಸಮಯದಲ್ಲಿ ಎದುರಿಗೆ ಕುಳಿತುಕೊಂಡು ಹೊಸ ಹೊಸ ಕೋರಿಕೆಗಳನ್ನು ಹುಟ್ಟಿಸುವಂತಹ ಅವಳ ಆ ಸೌಂದರ್ಯವನ್ನು ನೋಡುತ್ತಾ ಕುಳಿತುಕೊಳ್ಳಲು ಸಾಧ್ಯವಾಗದೆ ಅವಳು ಅವಕಾಶ ನೀಡದಿದ್ದರೂ ಬಲವಂತವಾಗಿ ಅವಳನ್ನು ತನ್ನ ವಶಪಡಿಸಿಕೊಳ್ಳಬೇಕೆಂದು ವಿಫಲ ಪ್ರಯತ್ನ ಮಾಡಿದನು. ಆದರೆ ಪ್ರತಿಕ್ರಿಯೆ ಇಲ್ಲದ ಗೊಂಬೆಯಂತೆ ಪ್ರವರ್ತಿಸುತ್ತಿದ್ದರೆ అయిಷ್ಟೆಯಿಂದ ಅವಳಿಂದ ದೂರ ಸರಿದು ಪಕ್ಕಕ್ಕೆ ತಿರುಗಿ ಮಲಗಿಕೊಂಡನು. ಮರುದಿನ ಹನಿಮೂನ್ ಪ್ರಯಾಣ. ಯಾವಾಗಲೂ ಫ್ಲೈಟ್ನಲ್ಲಿ ಸುತ್ತಾಡುವ ಆಕಾಶ್ಗೆ ಈ ಬಾರಿ ಕಾವ್ಯಳ ಜೊತೆ ಟ್ರೈನಲ್ಲಿ ಪ್ರಯಾಣ ಮಾಡಬೇಕೆನಿಸಿತು. ಕೊಯಮತ್ತೂರ್ ಅಲ್ಲಿ ಒಂದು ಲಕ್ಸುರಿ ಹೋಟೆಲನ್ನು ಬುಕ್ ಮಾಡಿ ಟ್ರೈನ್ನಲ್ಲಿ ಫಸ್ಟ್ ಕ್ಲಾಸ್ ಎಸಿ ಕಂಪಾರ್ಟ್ಮೆಂಟ್ನಲ್ಲಿ ಹೊರಟರು. ಎದುರುಗಡೆ ಚೇರಿನಲ್ಲಿ ಕುಳಿತುಕೊಂಡು ಕಾದಂಬರಿಯನ್ನು ಓದುತ್ತಿರುವ ಕಾವ್ಯಳನ್ನು ನೋಡಿ ಈಕೆ ನಿಜವಾಗ್ಲೂ ಇಂಜಿನಿಯರಿಂಗ್ ಓದಿ ಸಾಫ್ಟ್ವೇರ್ ಜಾಬ್ ಮಾಡುತ್ತಿರುವ ಹುಡುಗಿನಾ ಅಂತ ಅನಿಸಿತು. ಲ್ಯಾಪ್ಟಾಪ್ ನೋಡುತ್ತಿದ್ದಾನೆ ವಿನಃ ಅವನ ಆಲೋಚನೆಗಳು ಹಿಂದಕ್ಕೆ ಹೋದವು. ಆಕಾಶ್ ಅವರ ಊರು ಬೆಂಗಳೂರು ಹತ್ತಿರ ಒಂದು ಸಣ್ಣ ಹಳ್ಳಿ. ತಂದೆ ಪ್ರತಾಪ್ ಅವರು ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುತ್ತಾ ಅಲ್ಲೇ ಸೆಟಲ್ ಆದರು.
ಆಕಾಶ್ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಓದಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಾ ಪ್ರಸ್ತುತ ಅಮೆರಿಕದಲ್ಲಿರುತ್ತಾನೆ. 2 ವರ್ಷಗಳ ಹಿಂದೆ ತಂದೆ ತನ್ನ ಸ್ನೇಹಿತ ಜಯರಾಮ್ ಅವರ ಮಗಳು ಕಾವ್ಯಳ ಬಗ್ಗೆ ಹೇಳಿ ವಾಟ್ಸಪ್ನಲ್ಲಿ ಅವಳ ಫೋಟೋಗಳನ್ನು ಹಾಗೂ ವಿವರಗಳನ್ನು ಕಳಿಸಿದರು. ಸೌಂದರ್ಯ, ಓದು, ಉದ್ಯೋಗ ಎಲ್ಲ ಇರುವ ಕಾವ್ಯಳನ್ನು ನೋಡಿ ತಕ್ಷಣವೇ ಓಕೆ ಮಾಡಿದನು. ಆಕಾಶ್ ಅಮೆರಿಕದಿಂದ ಒಂದು ತಿಂಗಳ ರಜೆಯಲ್ಲಿ ಬಂದು ಹುಡುಗಿಯನ್ನು ನೋಡಿದ್ದು, ಎಂಗೇಜ್ಮೆಂಟ್, ಶಾಪಿಂಗ್ ಎಲ್ಲ ಪ್ಲಾನ್ ಪ್ರಕಾರ ಚಕಚಕ ಎಂದು ನಡೆದು ಹೋದವು. ಎಂಗೇಜ್ಮೆಂಟ್ ಆದ ದಿನ ಕಾವ್ಯಗೋಸ್ಕರ USAನಿಂದ ತಂದ ಲೇಟೆಸ್ಟ್ ಮಾಡೆಲ್ ಡಿಜಿ ಫೋನ್ನಲ್ಲಿ ತನ್ನ ನಂಬರ್ ಸೇವ್ ಮಾಡಿ ತನ್ನ ಇಷ್ಟಗಳು ಹಾಗೂ ಅಭಿರುಚಿಗಳನ್ನೆಲ್ಲ ವಾಯ್ಸ್ ರೆಕಾರ್ಡ್ ಮಾಡಿ ಕೊಟ್ಟನು. 2 ದಿನಗಳಾದರೂ ಅವಳಿಂದ ಫೋನ್ ಬರಲಿಲ್ಲ. ಅದಕ್ಕೆ ಅವನೇ ಕಾಲ್ ಮಾಡಿದನು. ಆ ಹ್ಞೂ ಬಿಟ್ಟರೆ ಮತ್ತೇನು ಮಾತನಾಡಲಿಲ್ಲ ಕಾವ್ಯ. ಇಷ್ಟ ಇಲ್ಲದಿದ್ದರೆ ಹೇಳಿ, ಮದುವೆ ಕ್ಯಾನ್ಸಲ್ ಮಾಡೋಣ ಎಂದನು ಆಕಾಶ್. ಅದಕ್ಕೆ ಅವಳು ಆ ರೀತಿ ಏನೂ ಇಲ್ಲ ಎಂದಳು. ಮದುವೆಯಲ್ಲೂ ಸಪ್ಪಗೆ ಆಕಾಶ್ನ ಪಕ್ಕದಲ್ಲಿ ಕುಳಿತುಕೊಂಡಳು. ನಾನಾ ರೀತಿ ಪ್ರಯತ್ನಿಸಿದರೂ ಅವಳನ್ನ ಮಾತನಾಡಿಸಲು ಆಗಲಿಲ್ಲ. ಟ್ರೈನಲ್ಲಿ ಕುಳಿತುಕೊಂಡು ಕಾದಂಬರಿ ಓದುತ್ತಿರುವ ಕಾವ್ಯಳನ್ನು ನನ್ನನ್ನು ಇಷ್ಟಪಟ್ಟೆ ಮದುವೆ ಮಾಡಿಕೊಂಡ ಎಂದು ಕೇಳಿದನು. ಆಕೆ ತಲೆ ಎತ್ತಿ ನೋಡಿ, ಯಾಕೆ ಕಾವ್ಯ ಈ ಮೌನ, ಪ್ಲೀಸ್ ಮಾತನಾಡು ಎಂದನು ಆಕಾಶ್. ಏನು ಮಾತನಾಡಬೇಕೋ ಗೊತ್ತಿಲ್ಲ ಎಂದಳು. ಗೆ ಮದುವೆಯಾಗಿದೆ, ಏನಾದರೂ ಮಾತನಾಡಬಹುದು, ಏನಾದರೂ ಮಾಡಬಹುದು ಎಂದು ಎದ್ದು ಅವಳ ಪಕ್ಕದಲ್ಲಿ ಕುಳಿತುಕೊಂಡನು. ಆಕೆ ದೂರ ಸರಿಯಲು ಹೋದಳು. ಅವಳ ಕೈಯಲ್ಲಿದ್ದ ಬುಕ್ಕನ್ನು ತೆಗೆದು ಪಕ್ಕಕ್ಕೆ ಇಟ್ಟನು. ಮೆಹಂದಿಯಿಂದ ಕೆಂಪಗೆ ಆಗಿರುವ ಅವಳ ಕೈಯನ್ನು ಹಿಡಿದುಕೊಂಡು, ಎಷ್ಟು ಮುದ್ದಾಗಿದೆ ನೋಡು, ಮುತ್ತಿಡುವಂತೆ ಹೇಳುತ್ತಿದೆ, ಇಡಲ ಎಂದನು ಮೆಲ್ಲಗೆ. ಅವಳು ತಕ್ಷಣವೇ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳಲು ಹೋದಳು. ಆದರೆ ಆಕಾಶ್ ಬಿಡಲಿಲ್ಲ. ನೀನು ಮಾತನಾಡಿದ್ರೇನೆ ಬಿಡ್ತೀನಿ, ಇಲ್ಲ ಅಂದ್ರೆ ಬಿಡಲ್ಲ. ಯಾರನ್ನಾದರೂ ಲವ್ ಮಾಡ್ತಿದೀಯಾ ಎಂದನು. ಇಲ್ಲ ಎಂದಳು. ಆಕಾಶ್ ತನ್ನ ಮತ್ತೊಂದು ಕೈಯಿಂದ ಅವಳ ಸೊಂಟವನ್ನು ಹಿಡಿದು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡನು. ಆ ಸ್ಪರ್ಶಕ್ಕೆ ಅವಳು ಮುಜುಗರದಿಂದ ಕದಲಿಂದಳು. ಮಾತನಾಡು ಎಂದನು ಪ್ರೀತಿಯಿಂದ. ಯಾವುದರ ಬಗ್ಗೆ ಎಂದಳು. ಹೇಳಿದ್ನಲ್ವಾ ನಿನ್ನ ಲವ್ ಬಗ್ಗೆ. ಯಾರವನು ಎಂದನು. ಆ ರೀತಿ ಏನೂ ಇಲ್ಲ, ನಥಿಂಗ್ ಎಂದಳು ಗಾಬರಿಯಿಂದ. ನನಗೆ ಸೈಕಾಲಜಿ ಗೊತ್ತು, ನಥಿಂಗ್ ಅಂದ್ರೇನೆ ಸಮಥಿಂಗ್ ಇದೆ ಅಂತ. ನನಗೆ ಸೈಕಾಲಜಿ ಅಂದ್ರೆ ತುಂಬಾ ಇಷ್ಟ. ಹೆಸರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಸೈಕಾಲಜಿ ಮೇಲೆ ಇರುವ ಪ್ಯಾಷನ್ನಿಂದ ಸೈಕಾಲಜಿ ಬುಕ್ ಓದ್ತೀನಿ. ಅದರಲ್ಲೂ ಹುಡುಗಿಯರ ಸೈಕಾಲಜಿ ಓದುವುದೆಂದರೆ ನನಗೆ ತುಂಬಾ ಇಷ್ಟ ಎಂದನು. ಕಾವ್ಯ ತಕ್ಷಣವೇ ತಲೆ ಎತ್ತಿ ಆಕಾಶ್ ಕಣ್ಣುಗಳೊಳಕ್ಕೆ ಭಯದಿಂದ ನೋಡಿದಳು. ಆಕಾಶ್ ನಿಧಾನವಾಗಿ ಅವಳ ಸೊಂಟದ ಮೇಲಿರುವ ತನ್ನ ಕೈಯನ್ನು ಮೇಲಕ್ಕೆ ಜರುಗಿಸುತ್ತಿದ್ದರೆ, ವಾಶ್ರೂಮಿಗೆ ಹೋಗಬೇಕು ಪ್ಲೀಸ್ ಎಂದಳು ಭಯದಿಂದ.
ತಕ್ಷಣ ಕೈಯನ್ನು ತೆಗೆದುಬಿಟ್ಟನು ಆಕಾಶ್. ವಾಶ್ರೂಮಿಗೆ ಹೋಗಿ 10 ನಿಮಿಷಗಳ ನಂತರ ಬಂದಳು. ಅವಳ ಕಣ್ಣುಗಳು ಅತ್ತಿರುವ ತರ ಕೆಂಪಾಗಿದ್ದವು. ಆಕಾಶ್ ಮೌನವಾಗಿ ತನ್ನ ಬೆಡ್ ಮೇಲಕ್ಕೆ ಹೋಗಿ ಮಲಗಿಕೊಂಡನು. ಕಾವ್ಯ ತನ್ನ ಬೆಡ್ ಮೇಲೆ ಕುಳಿತುಕೊಂಡಳು. ಬಿಡಬೇಕೆಂದುಕೊಂಡರೂ ಬಿಡದ ಆಲೋಚನೆಗಳು ಅವಳನ್ನು ಕಾಡುತ್ತಿದ್ದರೆ ಬಲವಂತದಿಂದ ನಿದ್ದೆಯನ್ನು ಆಹ್ವಾನಿಸಿ ಕಣ್ಣು ಮುಚ್ಚಿಕೊಂಡು ಮಲಗಿಕೊಂಡಳು. ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ ತುಂಬಾ ರಶ್ ಆಗಿದೆ. ಬೆಳಗ್ಗೆ ಸಮಯ 9 ಗಂಟೆಗೆ ಶ್ರೀಧರ್, ವೈದೇಹಿ ಪ್ಲಾಟ್ ನಂಬರ್ 1ಕ್ಕೆ ಬಂದರು. ರೈಲು ಪ್ಲಾಟ್ಫಾರ್ಮ್ ಒಳಗೆ ಎಂಟರ್ ಆಯಿತು. ಶ್ರೀಧರ್ ಕೈಯಲ್ಲಿದ್ದ A4 size ಪೇಪರನ್ನು ತೆಗೆದನು. ಅದರ ಮೇಲೆ ಕನ್ನಡದಲ್ಲಿ welcome to Akash, ಕಾವ್ಯ ಎಂದು ಬರೆದಿರುವ ಅಕ್ಷರಗಳು ಕಾಣಿಸುವಂತೆ ಹಿಡಿದುಕೊಂಡನು. ರೈಲು ಬಂದು ನಿಂತಿತು. ಬೋಗಿ ಎಂಟ್ರೆನ್ಸ್ನಲ್ಲಿ ನಿಂತಿದ್ದ ಆಕಾಶ್ ಕನ್ನಡದಲ್ಲಿ ಕಾಣಿಸುತ್ತಿರುವ ಪೇಪರನ್ನು ನೋಡಿ ಅಂಕಲ್ ಎಂದು ಕರೆದನು. ಆಕಾಶ್, ಕಾವ್ಯ ಲಗೇಜ್ನೊಂದಿಗೆ ಕೆಳಗಡೆ ಇಳಿದರು. ಶ್ರೀಧರ್, ವೈದೇಹಿ ಅವರ ಬಳಿ ಬಂದರು. ಹಲೋ ಆಕಾಶ್, ನಿಮ್ಮ ಮದುವೆಗೆ ಬರಲು ಆಗಲಿಲ್ಲ. ನಿಮ್ಮ ತಂದೆ ಇವತ್ತು ಬೆಳಗ್ಗೆಯೂ ಸಹ ಫೋನ್ ಮಾಡಿ ನಿಷ್ಠೂರ ಮಾಡಿದರು. Akash, it's all right uncle, ನನಗಿಂತ ಮುಂಚೆ ಹುಟ್ಟಿರುವುದು ನಿಮ್ಮ ಫ್ರೆಂಡ್ಶಿಪ್, ನೋ ಕಮೆಂಟ್ಸ್ ಎಂದನು. ನಿನ್ನ ಹೆಸರು ಕಾವ್ಯ ಅಲ್ವೇನಮ್ಮ? ಜಯರಾಮ್ ಅವರ ಮಗಳು. ನಿನ್ನನ್ನು ಯಾವತ್ತೂ ನೋಡಿಲ್ಲ. ನನ್ನ ಹೆಸರು ವೈದೇಹಿ ಎಂದಳು. ಹಲೋ ಆಂಟಿ ಎಂದಳು ಕಾವ್ಯ. ಅಮ್ಮ ಕಾವ್ಯ, ನಿಮ್ಮ ತಂದೆ ಆಕಾಶ್ ಅವರ ತಂದೆ ನಾನು ಫ್ರೆಂಡ್ಸ್. ನಿನ್ನ ತಂದೆ ಸೈಟ್ಗಳ ಹಿಂದೆ ಸುತ್ತಾಡಿದ ಕಾರಣ ನಿನ್ನ ಜೊತೆ ಅಷ್ಟೊಂದು ಪರಿಚಯ ಇಲ್ಲ. ನಾನು ಕೊಯಂಬತ್ತೂರಲ್ಲೇ ಬ್ಯಾಂಕ್ ಮ್ಯಾನೇಜರ್ ಎಂದು ಹೇಳಿದನು ಶ್ರೀಧರ್. ಶ್ರೀಧರ್ ಕಾರನ್ನು ಡ್ರೈವ್ ಮಾಡುತ್ತಿದ್ದಾನೆ. ಅವರಿಗೆ ಹೊಸದಾಗಿ ಮದುವೆಯಾಗಿದೆ. ಅಲ್ಲಿ ಹೂಗಳ ಶಾಪ್ ಹತ್ತಿರ ಕಾರನ್ನ ನಿಲ್ಲಿಸಿ ಮಲ್ಲಿಗೆ ಹೂ ಸ್ವಲ್ಪ ತೆಗೆದುಕೊಳ್ಳುತ್ತೇನೆ ಎಂದಳು ವೈದೇಹಿ. ಕಾರು ನಿಂತಿತ್ತು. ವೈದೇಹಿ ಹೂಗಳನ್ನು ತೆಗೆದುಕೊಂಡು ಕಾರಿನೊಳಕ್ಕೆ ಹತ್ತಿದ ತಕ್ಷಣ, ಹೌದು ಆಂಟಿ, ಇಲ್ಲಿ ಎಲ್ಲ ಸೀಸನ್ಗಳಲ್ಲೂ ಮಲ್ಲಿಗೆ ಹೂಗಳು ಸಿಗುತ್ತದೆ ಅಲ್ವಾ ಎಂದು ಕೇಳಿದನು ಆಕಾಶ್. ಹೌದು ಆಕಾಶ್, ಬೆಳಗ್ಗೆ ಭಕ್ತಿಗೆ ರಾತ್ರಿ ರಕ್ತಿಗೆ ಸಂಪರ್ಕ ಈ ಮಲ್ಲಿಗೆ ಹೂಗಳೇ ಎಂದನು ಶ್ರೀಧರ್. ಶ್ರೀ ಆಕಾಶ್ ಕೇಳಿದ್ದು ನನ್ನನ್ನ ಎಂದಳು ವೈದೇಹಿ. ನೀನು ನಿಜ ಹೇಳ್ತೀಯ ಅಂತ ನಾನೇ ಹೇಳ್ದೆ ಎಂದನು ಶ್ರೀಧರ್. ಹಿಹಿಹಿ, ಗುಡ್ ಜೋಕ್ ಎಂದಳು ವೈದೇಹಿ ವ್ಯಂಗ್ಯವಾಗಿ. ಆಂಟಿ ಎಂದಳು ಕಾವ್ಯ. ಅಷ್ಟೇ ಬಿಡು ಕಾವ್ಯ, ನನ್ನ ಜೊತೆ ಸರಸ ವಿರಸ ಇಲ್ಲದೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ ನಿಮ್ಮ ಆಂಟಿಗೆ ಎಂದನು ಶ್ರೀಧರ್. ಆಕಾಶ್, ನಿನಗೆ ನಾವು ನೆನಪಿದೀವ ಎಂದಳು ವೈದೇಹಿ ಟಾಪಿಕ್ ಡೈವರ್ಟ್ ಮಾಡುತ್ತಾ. ಚಿಕ್ಕಂದಿನಿಂದಲೇ ನೋಡಿದ ನೆನಪು. ನಮ್ಮ ತಂದೆ ನಿಮ್ಮಿಬ್ಬರ ಬಗ್ಗೆ ಯಾವಾಗಲೂ ಹೇಳುತ್ತಿರುತ್ತಾರೆ, ಏನಂತ ಎಂದು ಕೇಳಿದನು ಶ್ರೀಧರ್. ಒಳ್ಳೆ ರೊಮ್ಯಾಂಟಿಕ್ ಜೋಡಿ ಅಂತ. ಸಿಲ್ವರ್ ಜೂಬ್ಲಿಯ ಸೆಲೆಬ್ರೇಷನ್ಗೋಸ್ಕರ ನೀವಿಬ್ಬರು ಸಿಮ್ಲಾಗೆ ಹೋಗಿದ್ದ ಪಿಕ್ಸ್ ಡ್ಯಾಡಿ ತೋರಿಸಿದರು. ಅವು ನೋಡಿದ ಮೇಲೆ ನಿಜಾನೇ ಅನಿಸಿತು ನನಗೆ ಎಂದನು ಆಕಾಶ್. ಕಾವ್ಯ ಸೈಲೆಂಟ್ ಆಗಿ ಕೇಳುತ್ತಿದ್ದಾಳೆ. 10 ನಿಮಿಷಗಳ ನಂತರ ಮನೆಯ ಮುಂದೆ ಕಾರ್ ನಿಂತಿತು. ಮನೆ ಬಂದ್ಬಿಡ್ತು, ಇಳಿಯರಿ ಎಂದನು ಶ್ರೀಧರ್.
ವೀಕ್ಲಿ ಮ್ಯಾಗಝಿನ್ ತಂದಿದೀಯಾ ಎಂದು ಕೇಳಿದಳು ವೈದೇಹಿ. ತಂದಿರದೆ ನೀನು ಸುಮ್ಮನೆ ಇರ್ತೀಯಾ, ತಗೋ ಎಂದು ಕೊಟ್ಟನು. Welcome young and newly married couple, ಸ್ವಾಗತ ಸ್ವಾಗತ ಎಂದು ಶ್ರೀಧರ್ ವೈದೇಹಿ welcome ಮಾಡಿದರು. ಇಬ್ಬರು thanks ಎನ್ನುತ್ತಾ ಒಳಗಡೆ ಬಂದರು. ಕಾಫಿ ಕೊಡ್ತೀನಿ ಎನ್ನುತ್ತಾ ಒಳಗಡೆ ಹೋದಳು ವೈದೇಹಿ. ನಾಲ್ಕು ಜನ ಕಾಫಿ ಕುಡಿಯುತ್ತಿದ್ದಾರೆ. ಬೆಳಗ್ಗೆ ನಿಮ್ಮ ಪ್ರೋಗ್ರಾಂ ಏನು ಎಂದು ಕೇಳಿದನು ಶ್ರೀಧರ್ ವೀಕ್ಲಿ ಮ್ಯಾಗಝಿನ್ನಲ್ಲಿ ಶೃಂಗಾರ ಕತೆ ನೋಡುತ್ತಾ. ಈ ವಾರದ ಕತೆ ಏನು ಶ್ರೀ ಎಂದು ಕ್ಯೂರಿಯಸ್ ಆಗಿ ಕೇಳಿದಳು ವೈದೇಹಿ. ಕತೆ ಏನು ಅಂತ ವಿತ್ ಆಕ್ಷನ್ ರಾತ್ರಿಗೆ ನಿನಗೆ ವಿವರವಾಗಿ ಹೇಳುತ್ತೇನೆ ಎಂದು ಅವಳನ್ನು ಓರೆಯಾಗಿ ನೋಡುತ್ತಾ ಕಣ್ಣೊಡೆದನು.